Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ವಿಮೋಚನೆಯ ಕಾಂಡ ಒಂಬತ್ತನೆಯ ಅಧ್ಯಾಯ ಮೂವತ್ತ್ ಮೂರನೆಯ ವಚನದಲ್ಲಿ, ಮೋಶೆ ಫರೋನನನ್ನು ಬಿಟ್ಟು ಪಟ್ಟಣದಿಂದ ಹೊರಗೆ ಬಂದು ಕೈಯೆತ್ತಿ ಯೆಹೋವನನ್ನು ಪ್ರಾರ್ಥಿಸಿದಾಗ ಗುಡುಗು ಕಲ್ಲಿನ ಮಳೆಯು ನಿಂತು ಹೋದವು. ಆಮೆನ್. ಪ್ರಿಯ ದೇವಜನರೇ, ಒಮ್ಮೆ ಗಮನಿಸಿರಿ. ಮೋಶೆ ತನ್ನ ಎರಡೂ ಕೈಗಳನ್ನು ಮೇಲೆತ್ತಿ ನಿಮ್ಮ ದೇವರಾದ ಯೆಹೋವನನ್ನು ಪ್ರಾರ್ಥಿಸಿದಾಗ ಗುಡುಗು ಮತ್ತು ಕಲ್ಲಿನ ಮಳೆಯು ನಿಂತು ಹೋದವು. ಪ್ರಿಯ ಸಹೋದರರೇ, ನೀವು ಸಹ ನಿಮ್ಮ ಜೀವಿತವೆಂಬ ಜಂಜಾಟವನ್ನು ಬಿಟ್ಟು ಹೊರಗೆ ಬನ್ನಿರಿ. ಏಕೆಂದರೆ ಮೋಶೆ ಫರೋನನನ್ನು ಬಿಟ್ಟು ಪಟ್ಟಣದಿಂದ ಹೊರಗೆ ಬಂದು ಪ್ರಾರ್ಥಿಸಿದಾಗ ಆಗ ಗುಡುಗು ಮತ್ತು ಕಲ್ಲಿನ ಮಳೆಯು ನಿಂತು ಹೋದವು. ಪ್ರಿಯ ಸಹೋದರರೇ, ನೀವು ಸಹ ಆತನ ಮೇಲೆ ನಂಬಿಕೆಯನ್ನು ಇಟ್ಟು ಪ್ರಾರ್ಥಿಸುವುದಾದರೆ ನಿಮಗೆ ಬರುವ ಶೋಧನೆಗಳು ನಿಂತು ಹೋಗುವವು. ಪ್ರತಿ ದಿನವೂ ಬಾಧೆಯಿಂದ ನೀನು ಸುರಿಸುತ್ತಿರುವ ನಿನ್ನ ಕಣ್ಣೀರು ನಿಂತು ಹೋಗುವವು. ಆ ದಿನವು ಗುಡುಗು ಕಲ್ಲಿನ ಮಳೆಯು ಹೇಗೆ ನಿಂತು ಹೋಗುವಂತೆ ಮಾಡಿದನೋ ಹಾಗೆ ಈ ದಿನವು ನಿನ್ನ ಜೀವಿತದಲ್ಲಿ ನಿನಗೆ ಬರುವಂತಹ ಶೋಧನೆಗಳು, ಬಾಧೆಗಳು, ನಿನಗೆ ಬಂದಿರುವ ಕಷ್ಟ ಕಣ್ಣೀರುಗಳನ್ನು ನಿಂತು ಹೋಗುವಂತೆ ಮಾಡುವವನಾಗಿದ್ದಾನೆ. ಹೆದರಬೇಡ, ಧೈರ್ಯದಿಂದ ಇರು. ನಿನ್ನನ್ನು ಕಾಯುವ ನಿನ್ನ ವಿಮೋಚಕನೇ ನಿನಗೆ ಬಂಡೆಯು ಕೋಟೆಯು ಆಶ್ರಯ ದುರ್ಗವೂ ಆಗಿದ್ದಾನೆ. ಭಯಪಡಬೇಡ. ಆತನು ಮಾಡುವ ಅದ್ಭುತ ಕಾರ್ಯಗಳನ್ನು ಈ ದಿನವೂ ನೀನು ನೋಡುವಿ. ನೀನು ಮಾಡಿದ ಪ್ರಾರ್ಥನೆಯು ವ್ಯರ್ಥವಾಗದೆ ನಿನ್ನ ಸ್ವರವನ್ನು ಕೇಳಿ ಈ ದಿನವೂ ಸದುತ್ತರವನ್ನು ದಯಪಾಲಿಸುವವನಾಗಿದ್ದಾನೆ. ಆಮೆನ್.
ಘನತೆಗೆ ಯೋಗ್ಯನೇ ಸರ್ವಲೋಕಕ್ಕೆ ದೇವರೇ, ಘನತೆಗೆ ಯೋಗ್ಯನೇ ಸರ್ವಲೋಕಕ್ಕೆ ದೇವರೇ.
ಕರುಣೆಯಿಂದ ನಿರ್ಮಿಸಿದ ತನ್ನ ಮಕ್ಕಳನು, ಕರುಣೆಯಿಂದ ನಿರ್ಮಿಸಿದ ತನ್ನ ಮಕ್ಕಳನು, ಸೃಷ್ಟಿಯ ರಾಜನೇ ಸರ್ವಶಕ್ತ.